ಸನಾತನ ಧರ್ಮದಲ್ಲಿ ಹೊಸ್ತಿಲು ಪೂಜೆಗೆ ಅತ್ಯಂತ ಮಹತ್ವವೇಕೆ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ್ತಿಲನ್ನ ದೇವರೆಂದು ಪೂಜಿಸುತ್ತೇವೆ ಇದರಲ್ಲಿ ದೇವಿ ಶ್ರೀ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ ಎನ್ನುವ ಪ್ರತೀತಿ ಇದೆ ಹಾಗಾಗಿ ಹೊಸ್ತಿಲು ಪೂಜೆಯ ಸಂಪ್ರದಾಯ ಬಂದಿದೆ ಹೊಸ್ತಿಲ ಪೂಜೆಯನ್ನ ಮುತ್ತೈದೆ ಸ್ತ್ರೀಯರು ಮಾಡಿದರೆ ಸಕಲ ಸೌಭಾಗ್ಯ ನೆಮ್ಮದಿ ಸಿಗುತ್ತದೆ ಎಂದು ಹೇಳುತ್ತಾರೆ ಇದನ್ನ ಹೇಗೆ ಮಾಡುವುದು ಯಾವ ಹೊತ್ತಿನಲ್ಲಿ ಮಾಡುವುದು ಎಂಬ ವಿಷಯವನ್ನ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ ಹೊಸ್ತಿಲ ಪೂಜೆಯನ್ನ ಕೇವಲ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಮಾಡದೆ ದಿನನಿತ್ಯ ಮಾಡಬೇಕು ಮುತ್ತೈದೆಯರು ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮೊದಲು ಎದ್ದು ನಿತ್ಯ ಕರ್ಮ ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ ದೀಪವಿಟ್ಟು ದೇವರ ಕೋಣೆಯ ಹೊಸ್ತಿಲು ಮತ್ತು ಮುಖ್ಯ ದ್ವಾರದ ಚೆನ್ನಾಗಿ ತೊಳೆಯಬೇಕು ನಂತರ ರಂಗೋಲಿಯಲ್ಲಿ ಗೆರೆಗಳನ್ನು ಎಳೆದು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವನ್ನ ಹೊಸ್ತಿಲಲ್ಲಿ ಇಡಬೇಕು ನೀರಿನ ತಂಬಿಗೆ ಇಟ್ಟು ನಮಸ್ಕರಿಸಬೇಕು ಹೊಸ್ತಿಲು ಬರೆಯುವಾಗ ಇಪ್ಪತ್ನಾಲ್ಕು ಗೆರೆಗಳಿರಬೇಕು ಹೊಸ್ತಿಲನ್ನ ಬರೆಯುವಾಗ ಹೇಳುವ ಮಂತ್ರ ರೂಪಿಣಿ ದೇವಿ ವೀಣಾ ಪುಸ್ತಕ ದಾರಿಣಿ ದೇಹಿಮೆ ನಿತ್ಯ ದರಿದ್ರನ ಪ್ರಯಚ್ಛಮೆ ಸಂಜೆಯ ಹೊತ್ತಿನಲ್ಲಿ ಹೊಸ್ತಿಲು ಬರೆಯುವ ವಿಧಾನ ಸಂಜೆಯ ಹೊತ್ತಿನ ಪೂಜೆಯ ಆರತಿಯನ್ನ ದೇವರಿಗೆ ಸಮರ್ಪಿಸಿದ ಹಾಲಿನ ತಟ್ಟೆಯ ಜೊತೆ ಹೊಸ್ತಿಲಿನಲ್ಲಿ ಇಟ್ಟು ಸ್ವಲ್ಪ ಹಾಲನ್ನ ಹೊಸ್ತಿಲಿಗೆ ಹಾಕಿ ನಮಸ್ಕರಿಸಿ ನಂತರ ತುಳಸಿಗೆ ದೀಪವಿಡುವುದು ವಾಡಿಕೆ ಈ ಮಂತ್ರವನ್ನ ಕೂಡ ಹೇಳಬಹುದು ದ್ವಾರಾದೇವಿ ನಮಸ್ತೋಭ್ಯಂ ದ್ವಾರಕೇಶ್ವರ ಭಾಮಿನಿ ಪತಿ ದ್ವಾರ ಹರಿಗುರು ಭಕ್ತಿ ಮೇ ಹೀಗೆ ಹೊಸ್ತಿಲು ಬರೆಯುವ ವಿಧಾನಗಳಲ್ಲಿ ಇದು ಒಂದು ಇನ್ನು ಕೆಲವು ವಿಧಾನಗಳಲ್ಲಿ ಅವು ದೇಶ ಕಾಲ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಹೊಸ್ತಿಲ ಪೂಜೆಯನ್ನ ಮಾಡುತ್ತಾರೆ ಏನೇ ಇರಲಿ ಹೇಗೆ ಇರಲಿ ಮುಖ್ಯವಾಗಿ ಹೊಸ್ತಿಲು ಪೂಜೆ ಮಾಡುವುದು ಎಂದರೆ ಲಕ್ಷ್ಮೀ ದೇವಿಯನ್ನ ಪೂಜಿಸುವುದು ಪ್ರಾರ್ಥಿಸುವುದು ಇಲ್ಲಿನ ಮುಖ್ಯ ಉದ್ದೇಶ ಹೊಸ್ತಿಲು ಪೂಜೆ ಮಾಡುವುದರಿಂದ ಯಮ ಅಥವಾ ಮೃತ್ಯು ಹೊಸ್ತಿಲು ದಾಟಿ ಒಳಪ್ರವೇಶಿಸುವುದಿಲ್ಲವೆನ್ನುವುದು ಶಾಸ್ತ್ರದಲ್ಲಿ ತಿಳಿಸಿದೆ ಸ್ತ್ರೀಯರಿಗೆ ಲಕ್ಷ್ಮೀ ದೇವಿಯ ಆರಾಧನೆಗೆ ಹಲವು ಪ್ರತೀಕಗಳಿವೆ ಅವುಗಳಲ್ಲಿ ಹೊಸ್ತಿಲು ಮತ್ತು ತುಳಸಿ ವೃಂದಾವನ ಪೂಜೆ ಮುಖ್ಯವಾದವು ಮನೆಯ ಮುತ್ತ ಇದೆಯರೆಲ್ಲರೂ ಹೊಸ್ತಿಲಿನಲ್ಲಿ ಲಕ್ಷ್ಮೀ ಭಾರತೀಯರನ್ನ ಪೂಜಿಸಬೇಕು ಹೊಸ್ತಿಲು ಮತ್ತು ತುಳಸಿ ವೃಂದಾವನ ಪೂಜೆಯನ್ನ ಕನ್ಯೆಯರು ಕಡ್ಡಾಯವಾಗಿ ಮಾಡತಕ್ಕದ್ದು ಸ್ನಾನಕ್ಕೆ ಮೊದಲೇ ಹೊಸ್ತಿಲು ಬಳಿದು ಸ್ವಸ್ತಿಕೆ ಬರೆದು ಅಲಂಕರಿಸಿ ಸ್ನಾನ ನಂತರ ಪೂಜಿಸಬಹುದು ಕೆಲವೆಡೆ ಸ್ನಾನಾನಂತರ ಹೊಸ್ತಿಲು ಬರೆಯುವ ಸಂಪ್ರದಾಯವಿದೆ ಶಾಸ್ತ್ರ ರೀತಿಯ ಸ್ನಾನಾನಂತರದ ಹೊಸ್ತಿಲ ಪೂಜೆ ಉತ್ತಮ ಶುದ್ಧ ಜಲಪೂರ್ಣವಾದ ತಂಬಿಗೆಯನ್ನ ಹೊಸ್ತಿಲ ಮಧ್ಯದಲ್ಲಿಟ್ಟು ಮಂಗಳ ದ್ರವ್ಯಗಳಿಂದ ಪೂಜಿಸಿ ಹೀಂಕಾರ ರೂಪಿಣಿ ಎಂಬ ಶ್ಲೋಕಗಳಿಂದ ನಮಸ್ಕರಿಸಿ ಹೊಸ್ತಿಲಿಗೆ ಅರ್ಪಿಸಿದ್ದ ಒಂದು ಹೂವನ್ನು ಮುಡಿದುಕೊಂಡು ಕೈ ತೊಳೆದು ತಂಬಿಗೆಯನ್ನು ಕೆಳಗಿಳಿಸಬೇಕು ಹೊಸ್ತಿಲ ಪೂಜೆ ಮುಗಿಯುವ ತನಕ ಯಾರೂ ಹೊಸ್ತಿಲು ದಾಟಬಾರದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಉತ್ತಮ ಗೃಹದ ಪ್ರಧಾನ ದ್ವಾರವನ್ನು ಹೊಸ್ತಿಲ ಪೂಜೆಗಾಗಿ ಆರಿಸಿಕೊಳ್ಳಬೇಕು ಅನುಕೂಲತೆ ಹಾಗೂ ಶುದ್ಧಿಯ ಕಾರಣಗಳಿಂದ ದೇವರ ಕೋಣೆಯ ದ್ವಾರವನ್ನ ಪೂಜಿಸಿದರೂ ಪ್ರಧಾನ ದ್ವಾರದಲ್ಲಿ ರಂಗೋಲಿ ಇರಲೇಬೇಕು ಅಶೂನ್ಯ ದೇಹಲಿ ಕಾರ್ಯ ಎಂಬಂತೆ ಹೊಸ್ತಿಲು ಬೋಳಾಗಿರಕೂಡದು ಕೂಡದು ತುಂಬಿರಬಾರದು ಗೃಹ ವಸ್ತುಗಳನ್ನ ಹೊಸ್ತಿಲಲ್ಲಿಡಕೂಡದು ಮನೆಯೊಳಗಿದ್ದೇ ಹೊಸ್ತಿಲು ಪೂಜೆಯನ್ನ ಮಾಡಬೇಕು ಹೊರಗಿನಿಂದ ಒಳಮುಖವಾಗಿ ಮಾಡಬಾರದು ಆದರೂ ಲಕ್ಷ್ಮೀ ದೇವಿಯನ್ನ ಬರಮಾಡಿಕೊಳ್ಳುವಾಗ ಹೊಸ್ತಿಲ ಹೊರಗೆ ನಿಂತು ಆಕೆಯನ್ನು ಆಹ್ವಾನಿಸುವ ಮತ್ತು ಆವಾಹಿಸುವ ಸಂಪ್ರದಾಯವು ಕೆಲವೆಡೆ ಪ್ರಚಲಿತವಾಗಿರುತ್ತದೆ ಯಾವುದೇ ಪೂಜೆಯಲ್ಲೂ ಶ್ರದ್ಧೆ ಭಕ್ತಿ ಮತ್ತು ಅನುಸಂಧಾನಗಳು ಪ್ರಮುಖವಾಗಿರುತ್ತವೆ ಕ್ರಮಗಳಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಯಗಳಿದ್ದರೂ ಯಾವುದೇ ಲೋಪವಿರುವುದಿಲ್ಲ ದೇವರ ಕೋಣೆಯ ಹೊಸ್ತಲಿಗೆ ಮಾತ್ರ ಹೊರಗಿನಿಂದ ಪೂಜಿಸಬೇಕು ಮನೆಯ ಮುಖ್ಯ ದ್ವಾರದ ಪೂಜೆ ಮನೆಯ ಒಳಗಿನಿಂದ ಮಾಡಬೇಕು ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಪಣಮಸ್ತು ಸರ್ವೇ ಜನ ಸುಖಿನೋಭವಂತು ಧರ್ಮೋ ರಕ್ಷತೆ ರಕ್ಷಿತ